ಇವತ್ತು ನಾವು ಬಳ್ಳಾರಿ ನಗರದಲ್ಲಿ ರೈತರಿಗಾಗ್ತಾ ಇರುವಂಥ ಅನ್ಯಾಯದ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಯಾಕೆ ಅಂತಂದರೆ ಈ ರೈತರಿಗೆ ಗೊಬ್ಬರ ಕೊಡ್ತಾ ಇಲ್ಲ, ಸಂಪೂರ್ಣವಾಗಿ ಬ್ಲ್ಯಾಕ್ ಮಾರ್ಕೆಟಲ್ಲಿ ಮಾರ್ಕೊಳ್ಳೋ ಪರಿಸ್ಥಿತಿ ಸರ್ಕಾರದಲ್ಲಿ ಇದೆ. ಹಾಗಾಗಿ ನಮ್ಮ ಎಕ್ಸಾಂಪಲ್ ಅಂದರೆ ಕೃಷ್ಣನಗರ ಕ್ಯಾಂಪಲ್ಲಿ ಹೆಚ್ಚಿನ ರೇಟಲ್ಲಿ 237ಕ್ಕೆ ಕೊಡಬೇಕಾಗಿದ್ದು 220 ರೂಪಾಯಿ ಕೊಡೋದಕ್ಕೆ 400, ಅಂದರೆ 180 ರೂಪಾಯಿ ಜಾಸ್ತಿ ತೊಗೊಂಡು ಯೂರಿಯಾ ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಡಿಪಾರ್ಟ್ಮೆಂಟಲ್ಲಿ ಸಿಗ್ತಾ ಇಲ್ಲ ಯೂರಿಯಾ. ಅದಕ್ಕಾಗಿ ಈಗ ನೋಡಿ, ರೈತರ ವಿದ್ಯಾಸಿರಿ ಅಂತೇಳಿ ಬಸವರಾಜ ಬೊಮ್ಮಾಯಿ ಅಣ್ಣ ಮುಖ್ಯಮಂತ್ರಿ ಇದ್ದಾಗ ಮಾಡಿದ್ದ, ಅದನ್ನು ಸ್ಟಾಪ್ ಮಾಡಿರಿ. ರೈತರಿಗೆ 6,000 ಸೆಂಟ್ರಲ್ ಗೌರ್ಮೆಂಟ್ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಕೊಡ್ತಾ ಇದ್ರು, ಅದಕ್ಕೆ 4,000 ಸೇರಿಸಿ ನಾವು ಕೊಡ್ತಾ ಇದ್ದೀವಿ, ಅದನ್ನು ನೀವು ಸ್ಟಾಪ್ ಮಾಡಿರಿ. ಏನು ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀರಿ ಅಂದರೆ ಟ್ರಾನ್ಸ್ಫಾರ್ಮರ್ ಅವರು ಇದಕ್ಕೆ ಬೋರ್ಗೆ ಹಾಕ್ಕೋಬೇಕು ಅಂತಂದರೆ 25,000 ಕೊಟ್ಟರೆ ಸಾಕು ಅಂತೇಳಿ ನಾವು ನಮ್ಮ ಸರ್ಕಾರ ಹೇಳಿದ್ರೆ ಈಗ 3 ಲಕ್ಷ ಕೊಡಬೇಕು ಅಂತ ರೈತರನ್ನ ನೀವು ಪೀಡಿಸ್ತಾ ಇದ್ದೀರಿ. ಇದನ್ನ ಬಿಟ್ಟು ನೀವು ಮುಂದೆ ನಮ್ಮ ರೈತರಿಗೆ ಸಹಾಯ ಮಾಡಲಿಲ್ಲ ಅಂತಂದರೆ ಇನ್ನೂ ದೊಡ್ಡ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಬೇರೆ ದೇಶಕ್ಕೆ ಮಾರಾಟ ಮಾಡ್ತಾರೆ ಅಂತ ಕೇಳ್ತಾರೆ.
ಬೇರೆ ದೇಶಗಳಿಗೆ, ಪಕ್ಕದ ದೇಶಗಳಿಗೆ ರಫ್ತು ಮಾಡ್ತಾ ಇದ್ದಾರೆ ಅಂತೇಳಿ ಇವ್ರು ಹೇಳ್ತಾರೆ. ಆದರೆ ನಮ್ಮ ಸೆಂಟ್ರಲ್ ಮಿನಿಸ್ಟರ್ ನಡ್ಡಾ ಸರ್ ಅವ್ರು ಹೇಳಿದ್ದೇನು ಅಂತಂದರೆ 8 ಲಕ್ಷಕ್ಕಿಂತ ಮೇಲೆ ಗೊಬ್ಬರ ಇವರು ಎಷ್ಟು ಕೇಳಿದ್ದಾರೆ ಅಷ್ಟು ಕೊಟ್ಟಿವಿ, ಆದರೆ ಇವರು ನಮ್ಮ ಮೇಲೆ ಗೂಬೆ ಕೊಡಿಸ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ ಓಪನ್ ಆಗಿ ಅವರೇ ಹೇಳಿದ್ದಾರೆ. ಇದು ಒಂದು ಸಮಸ್ಯೆನೇ. ಯಾಕೆ ಅಂತಂದರೆ ಈ ಜಿಂದಾಲ್ ಫ್ಯಾಕ್ಟ್ರಿ ಬಂದಾಗ್ಲಿದ್ದ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತಂದರೆ ಟ್ರೈನ್ಗಳು ಕ್ಯಾನ್ಸಲ್ ಆಗ್ತಾ ಇದ್ದಾವೆ, ಈ ಗೊಬ್ಬರ ತರೋ ಗೂಡ್ಸ್ ರೈಲ್ಗಳು ಕೂಡ ಕ್ಯಾನ್ಸಲ್ ಆಗ್ತಾ ಇದ್ದಾವೆ ಅಂತಂದರೆ ಈ ಜಿಂದಾಲ್ ಫ್ಯಾಕ್ಟ್ರಿಯಿಂದಾನೇ ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಕಾಳಸಂತೆಯಲ್ಲಿ ಹೆಚ್ಚಿನ ರೇಟಿಗೆ ಮಾರ್ತಾರೆ ಅಂತ ಹೇಳ್ತಾರೆ.
ಹೌದು, ನಮಗೆ ಎಕ್ಸಾಂಪಲ್ ತೋರಿಸ್ತೀನಿ ನಾನು. ಕೃಷ್ಣನಗರ್ ಕ್ಯಾಂಪಿಗೆ ಬಂದರೆ ನೀವು ತಗೋಬೋದು, ಅಲ್ಲಿ ರೈತರನ್ನ ಕೇಳಿ 220 ರೂಪಾಯಿ ಕೊಡೋದನ್ನ 400 ರೂಪಾಯಿ ಕೊಡ್ತಾರೆ ಅಂತಂದರೆ ಅದು ಎಂಥ ಒಂದು ವರ್ಸ್ಟ್ ಪರಿಸ್ಥಿತಿ ಅಂತ ನೀವೇ ತಿಳ್ಕೊಬೇಕು.